Chintamani dwaniಗೆ ಸ್ವಾಗತ. ಚಿಂತಾಮಣಿ ನಗರದ ವಾರ್ಡ್ ನಂಬರ್ 7 ಅಶ್ವಿನಿ ಬಡಾವಣೆಯ ನಗರಸಭಾ ಸದಸ್ಯರಾದ ಜಗನ್ನಾಥ್ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರಿಂದ ಮನೆ ಬಾಗಿಲಿಗೆ ಕರಪತ್ರ ಹಂಚಿಕೆ. 2024ನೇ ಲೋಕಸಭಾ ಚುನಾವಣೆಯಲ್ಲಿ ಕೋಲಾರ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದಿಂದ ಕೆವಿ ಗೌತಮ್ ಸ್ಪರ್ಧಿಸಿದ್ದು, ಅವರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಏಪ್ರಿಲ್ 26ರಂದು ನಡೆಯುವ ಲೋಕಸಭಾ ಚುನಾವಣೆಯ ಮತದಾನ ದಿನದಂದು ತಮ್ಮ ಅಮೂಲ್ಯವಾದ ಮತವನ್ನು ನೀಡಬೇಕು ಎಂದು ಮತದಾರರ ಮನೆ ಬಾಗಿಲಿಗೆ ಕರಪತ್ರವನ್ನು ಹಂಚಿದರು. ಈ ಸಂದರ್ಭದಲ್ಲಿ Govinda Reddy, Narasimha Reddy, depot Chalapathi, BK Narayanaswamy, N Reddy, Prem Kumar, JE Jayaram Reddy, ನಿವೃತ್ತ ಕೆಎಸ್ಆರ್ಟಿಸಿ ಡ್ರೈವರ್ ಜಯರಾಮ್ ರೆಡ್ಡಿ, ನಿವೃತ್ತ ಡ್ರೈವರ್ ಚಲಪತಿ, ಸುಬ್ರೆಡ್ಡಿ ಇದ್ದರು.
ಸುಬ್ರೆಡ್ అంటే యా సుబ్రెడ్ అంటే నువ్వా?
నెలకి 8,500 వస్తుంది.
రాప్ప రాప్ప.
వీరేష్ బట్టలు దామేది ఏడే, అందుకే ఏడే ఉన్నాడు.
2024 ನಡೆಯುವ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ KV Gautam ಅವರು ಸ್ಪರ್ಧಿಸುತ್ತಾರೆ. ಇವರಿಗೆ ನಮ್ಮ ಸುಧಾಕರ್ ಪರವಾಗಿ ನಾವು ನಮ್ಮ ವಾರ್ಡಿನಲ್ಲಿ 7ನೇ ವಾರ್ಡ್ ಪ್ರಚಾರ ಮಾಡುತ್ತಿದ್ದು, ಅವರನ್ನು ಅಖಂಡ ಬಹುಮತದೊಂದಿಗೆ ಜಯಶೀಲ ಮಾಡುವುದಕ್ಕೆ ನಾವು ಪಣ ತೊಟ್ಟಿದ್ದೇವೆ.